ಕರುಣಾತಂಚಿವಂದೇ ಗುರು ಪರಂಪರ ಪರಮೇಶ್ವರನ ಪರಾವತಾರಿಗಳು ಅಕಾರಣ ಕರುಣಾಶಾಲಿಗಳು ಭಕ್ತರ ಪಾಲಿನ ಕಾಮಧೇನುವಾದ ಪರಮಗುರು ಸಿದ್ಧಾರುಢ ಮಹಾಸ್ವಾಮಿಗಳ ಚಿನ್ಮಯ ಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ಅವರ ಕೃಪಾಪಾತ್ರರಾದ ಮೌನ ಮಹಾಯೋಗಿ ಶುಕಾವತಾರಿ ಗುರುನಾಥಾರೂಢ ಮಹಾಸ್ವಾಮಿಗಳ ಪಾವನ ಪಾದಗಳಿಗೆ ಪೊಡಮಟ್ಟು ವೇದಿಕೆಯಲ್ಲಿ ಆಸನಾಸೀನದ ಎಲ್ಲ ಮಹಾನುಭಾವರಿಗೂ ಕೆಳಗೆ ಸಿದ್ಧಾರುಢ ಪರಮ ಭಕ್ತಿಯನ್ನು ಹೊತ್ತುಕೊಂಡು ಉಪಾಸೀನದ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥರು ಪೂಜರೇ ಬಹು ಸುಂದರವಾದ ಕಾರ್ಯಕ್ರಮವನ್ನು ತಾವೆಲ್ಲ ನೋಡ್ತಾ ಇದ್ದೀರಿ ಕಣ್ಣೀಲೆ ಕಿವಿಲೆ ಕೇಳ್ತಾ ಇದ್ದೀರಿ ಇಂಥ ಕಾರ್ಯಕ್ರಮಗಳನ್ನು ಮಾಡುವುದು ಅವಶ್ಯಕತೆ ಏನದಂತ ಒಮ್ಮ ಅನಿಸ್ತದ ಆದರೆ ಅದು ಯಾಕೆ ಮಾಡ್ತಾರೆ ಅಂತ ಕೇಳಿದರೆ ಕುಂದು ಕೇಳೋರು ಮನುಷ್ಯನಾಗ ಇಂಥ ಕೆಲಸ ಮಾಡೋಕ್ಕೆ ಮನಸ್ಸು ಬರಲಿ ಅಂತ ಮಾಡಿರ್ತಾರೆ ಕೇಳುವುದು ಉಂಡು ಹೋಗೋದಲ್ಲ ನಾವು ಹಿಂಗೆ ಏನಾರೆ संकल्प मनुष्य बरली भगवंत भगवत भगवद्गीत माथ यदा यदा, यदा, यदा धर्मश ग्लिर्भवती भारत अद्भुत अधर्मश संभव मी जगति कलुषित आयतुन परमात्म ताने व्यवस्थे अद भगवंतन व्यवस्थेने ಈ ಹಿಂದಕ್ಕೆ ಬಂದಿಟ್ಟು ಕಸ ಬಂದಿತ್ತು ನೋಡ್ರಿ ಕಾಂಗ್ರೆಸ್ ಕಸ ಅಂತಿತ್ತು ಅದಏನ್ರಿ ಈಗ ಹೇಳಿ ಹೋಯ್ತು ಅದಕ್ಕೆ ತಂದ್ರ ಯಾರು ತಂದವರ್ಯಾರು ಯಾರು ಎಲ್ಲಿಗೆ ಅದು ಭಗವಂತನ ಸೃಷ್ಟಿಯಲ್ಲ ಎಲ್ಲರೇ ಎಲ್ಲರೇ ಏನು ಹೆಚ್ಚಾಯ್ತು ಅಂದ್ರೆ ಭಗವಂತ ಅವ್ರ ವ್ಯವಸ್ಥೆ ತಾನೇ ಮಾಡ್ತಾನೆ ನಾವು ಮಾಡೋ ಜರುತಾನೇ ಇಲ್ಲ ಮ್ಯಾಲ ಕೆಳ ತರ್ತಾನೆ ತಾನೆ ಕೆಳಗೆ ಇದ್ದಾನೆ ಮ್ಯಾಲ ಇದೇ ಕೆಲಸ ಭಗವಂತ ಕೆಲಸ ಮತ್ತೊಂದು ಏನಿಲ್ಲ ಯಾವ ಮೇರಿತಾನ ನೀ ಕೆಳಗೆ ಬಂತಾನೆ ಯಾವ ನಿನ್ ಕಾಲಾಗಿದ್ದೀನಂತ ಅಂತ ಮಾಡ್ಕೊಂಡು ಬಂತಾನೆ ಪರಮಾತ್ಮನ ಕೆಲಸನೇ ಅದೇ ಅದ ಜಗತ್ತಿನೊಳಗೆ ಮನುಷ್ಯ ಏನಪ್ಪ ಅಂತಂದ್ರೆ ಇಂತಹ ಸಮಯಕ್ಕೆ ಪರಮಾತ್ಮ ಅನಂತ ರೂಪದಲ್ಲಿ ದಶಾವತಾರಗಳು ಮಹಾತ್ಮ ರೂಪದಲ್ಲಿ ಪರಮಾತ್ಮ ಬರ್ತಾನೆ ಶಾಸ್ತ್ರ ಭಗವಂತ ಅಂದಾನ ಪರಮಾತ್ಮ ನಾವು ಹೆಂಗ್ ತಿಳ್ಕೋಬೇಕು ಜಗತ್ನಗನೇ ಇದ್ದಿ ಅಂದ್ರ ಒಂದು ಗೀತಾದ ಗೀತಾಲ ಮತ್ಸತ್ವ ಶ್ರೀಮಧುರ್ಜೀತ ಮೇವ ತತ್ವ ದೇವಾವ ಗತ್ವ ಮತ್ತೇಜಂಸಂಭವ ಅರ್ಜುನ ಕಲ್ಲಾಗ ಒಂದು ಕಲ್ಲ ಗಿಡದಾಗ ಒಂದು ಗಿಡಿ ಮನುಷ್ಯ ಆದಾಗ ಒಂದ್ ಮನುಷ್ಯ ಪಕ್ಷಿ ಆಗ ಒಂದು ಪಕ್ಷಿ ದನದಾಗ ಒಂದು ದನ ಗೊತ್ತಾದ್ರೂ ನಿಮಗೆ ಎಲ್ಲಿ ವಿಶೇಷ ಅನಿಸ್ತದ ಎಲ್ಲಿ ವಿಶೇಷ ಅನಿಸ್ತದ ಅಲ್ಲಿ ನಾ ಇದ್ದೀನಿ ಅಂತ ತಿಳ್ಕೋ ಅಂತ ಪರಮಾತ್ಮ ಗೀತೆಯಲ್ಲಿ ಹೇಳಿದ ಅದಕ್ಕೆ ಇಂಗ್ಲಿಷ್ ಒಳಗೆ ಒಂದು ಮಾತ ಗಾಡ್ ಡಸ್ ನಾಟ್ ಪ್ರೀಚ್ ದ ವರ್ಲ್ಡ್ ಆಸ್ ಅ ಭಗವಂತ ಮೂರ್ಖರನ್ನ ಜಗತ್ತಿಗೆ ಗುರುಗಳನ್ನಾಗಿ ಕಳುಹಿಸುವುದಿಲ್ಲ ಅದರ ಅರ್ಥ ಹೆಂಗ ನೀವೆಲ್ಲ ಆರ್ ಸಿ ಚೇರ್ಮನ್ ಮಾಡ್ತೀರಿ ಆರ್ ಸಿ ಎಂ ಎಲ್ ಎ ಮಾಡ್ತೀರಿ ಆರ್ ಸಿ ಏನಪ್ಪಾ ಅಂದ್ರೆ ಅವನಿಗೆ ಮಿನಿಸ್ಟರ್ ಮಾಡ್ತೀರಿ ಮುಂದೆ ನಮ್ಗೆ ಏನ್ ಮಾಡ್ತಾನೆ ಅವನಿಗೆ ಗೊತ್ತದು ಚಲೋ ಮಾಡ್ತಾನಂತ ನಾವು ಕಳಿಸ್ತೇವೆ ಹಾಗೆ ಪರಮಾತ್ಮ ಈ ಜಗತ್ತಿಗೆ ಕಲ್ಯಾಣ ಮಾಡ್ಲಿಕ್ಕೆ ಧಜನಾ ನೆನಪೇ ಶನದ ಭಗವಾನ್ ಸಾಮಾನ್ಯ ಮನುಷ್ಯರಿ ಏಟಿ ಏಟ್ ಪರ್ಸೆಂಟ್ ಟು ಪ್ರೀಚ್ ದ ವರ್ಲ್ಡ್ ಆಸ್ ಎ ಪ್ರಾಫೆಟ್ ಮೂರ್ಖರನ್ನ ಮೂರುವನ್ನ ಕಳಿಸುವುದಿಲ್ಲ ಹಾಗೆ ಸದ್ಗುರು ಸಿದ್ಧಾರುಣ ಸ್ವಾಮಿಗಳು ಬಹುಶಃ ಇಲ್ಲೇ ನೀವ್ ಕುಳ್ಬನ್ ಸುತ್ತ ಕುಳಿಸ್ತಾರ ಅಂತಾರಲ್ರಿ ನಿಮ್ ಕಡೆ ಅಂತ ಇಲ್ಲಿಯವರೆಗೆ ಗೊತ್ತು ಸಿದ್ಧಾರ್ಡ್ ಎಲ್ಲಿ ನೀನು ಹೋಗೇ ಇಲ್ಲ ನಿಮ್ ಅಲ್ಲಿ ಹೋಗೇ ಇಲ್ಲ ಅವರು ಭಾರತದಲ್ಲಿ ಸುಮಾರು ಅರ್ಧ ಭಾರತದೊಳಗೆ ಸದ್ಗುರು ಸಿದ್ಧಾರ್ಡ್ ಸ್ವಾಮಿ ನೆನೆಸ್ತಕ್ಕಂತ ಭಕ್ತರದ ಮಹಾರಾಷ್ಟ್ರದ ಮೂವತ್ತೊಂದು ಬ್ರಾಂಚ್ ಅದಾವ ಈಗ ಮತ್ತೆ ನಾವು ನಾಗಪುರ್ ಅಕೋಲಾ ಅಲ್ಲಿ ಮಾಡಿದ್ದೇವೆ ಪುಣಂಗ ಅದೆಲ್ಲ ಸಿದ್ಧಾರ್ಥರು ಭಕ್ತರು ಮಧ್ಯಪ್ರದೇಶಕ್ಕೆ ಅದಾರೆ ಉತ್ತರ ಪ್ರದೇಶಕ್ಕೆ ಅದಾರ ಗುಜರಾತ್ ಅದಾರ ಎಲ್ಲ ಕಡೆ ಅದಾರ ಯಾಕ ಸಿದ್ಧಾರ್ಥ ಈ ದೇಶದ ಅವರು ಹದಿನಾಲ್ಕು ಭಾಷೆ ಮಾತಾಡ್ತಿದ್ರು ಒಂದಲ್ಲ ಹದಿನಾಲ್ಕು ಭಾಷೆ ಇರು ತಕ ಯಾರು ಬಂದರು ಮರಾಠಿಯವರು ಬಂದರು ಕಸ ಆರಾಮಾಯಕ ಅಂತ ಕೇಳ್ತಿದ್ರು ಗುಜರಾತ್ ಬಂದರು ಶುಚಯ ಅಂತ ತೆಲುಗು ಬಂದರ ಚಪ್ಪನಾರ ಅಂತ ಕೇಳುತ್ತೆರು ಎಲ್ಲ ಭಾಷೆ ಬರ್ತಿದ್ದವರಿಗೆ ಅವರು ಬರುತ್ತಿ ತಮ್ಮ ಕೇಳಾರದೆ ಮಾತಾಡ್ತಿದ್ರು ಅವರು ಯಾಕೆ ಲ್ಯಾಂಗ್ವೇಜ್ ಇಸ್ ಎ ಕಮ್ಯುನಿಕೇಶನ್ ವಿಥೌಟ್ ಲ್ಯಾಂಗ್ವೇಜ್ ವಿ ಕ್ಯಾನ್ ಆಟ್ ಎನಿ ಎನಿವನ್ ಇನ್ನೊಬ್ಬರಿಗೆ ನಾವು ಸಂಬಂಧ ಮಾಡಕ್ ಬರಂಗಿಲ್ಲ ಭಾಷಾ ಬಹಳ ಜರೂರಿ ಅದ ಅದಕ್ಕೆ ಭಾಷಾ ಇರೋದ ಆಮೇಲೆ ಅವ್ರು ಓದ್ಕೊಳ್ಳೋರ್ನಾ ಮೌನು ಅವರು ಮಾತಾಡಲೇ ಇಲ್ಲ ನೋಡಿ ಕೆಲರಂ ಮಾತನಾಡಿ ಕೆಲರ ಸಿದ್ಧಾರ್ಡ್ ನಿಜಗುಂಡ್ ಬರ್ದಾರ ನೋಡಿ ಕೆಲರಂ ಮಾತನಾಡಿ ಕೆಲರ ಮುಟ್ಟೆ ಕೆಲ ಜೀವರ ದೇವರಾಗಿ ಮಾಡುವ ಆಚಾರ್ಯ ಶರಣಾಗು ಸಿದ್ಧಾರ್ಡ್ರು ಮುಟ್ಟಿನ ಉದ್ಧಾರ ಮಾಡಿದ್ರು ನೋಡಿ ಉದ್ಧಾರ ಮಾಡಿದ್ರು ಹೇಳಿ ಉದ್ಧಾರ ಮಾಡಿದ್ರು ಗುರಪ್ಪ ಜಾ ನೋಡಿನೇ ಉದ್ಧಾರ ಮಾಡಿದ್ರು ಮುಟ್ಟಿ ಉದ್ಧಾರ ಮಾಡಿದ್ರು ಸುಪುತ್ರಪ್ಪ ಅವ್ರು ಮಾತಾಡಿ ಉದ್ಧಾರ ಮಾಡಿದ್ರು ಜಗತ್ತಿನ ಎಲ್ಲರು ಸಿದ್ಧಾರ್ಡ್ ತಯಾರು ಮಾಡಿ ಸಿದ್ಧಾರ್ಡ್ ನೋಡಿ ಉದ್ಧಾರ ಮಾಡವ್ರು ಮುಟ್ಟಿ ಉದ್ಧಾರ ಮಾಡವ್ರು ಹೇಳಿ ಉದ್ಧಾರ ಮಾಡೋರ್ತಕ್ಕಂತ ಈ ಸಂಪ್ರದಾಯ ಏನಪ್ಪಾ ಅಂತ ಕೇಳಿದ್ರೆ ಇದು ಒಂದ ನಮ್ಮ ದೇಶದೊಳಗೆ ಸಿದ್ಧಾರ್ಡ್ ಮಠ ಅದ ಪರಮಾತ್ಮ ಹಂಗೆ ಕಳ್ಸಂಗಿಲ್ಲ ಇಡೀಟ್ ಪರ್ಸನ್ ಕಳ್ಸಂಗಿಲ್ಲ ಮಹಾಜ್ಞಾನಿ ಅವತಾರಿಗಳು ಅವತಾರಗಳು ನಾವು ಇಲ್ಲೇ ಇದ್ದೇವೆ ದೂರ ಹೋರಿ ಬರ್ರಿ ಒಂದೇ ದೂರ ದೂರ ಪರದೇಶಕ್ಕೆ ಬರ್ರಿ ಅಮೆರಿಕ ಬರ್ರಿ ಏನಪ್ಪಾ ಅಂತ ಕೇಳಿದ್ರೆ ಭಿನ್ನ ಭಿನ್ನ ನಾವು ಹೋಗಿದ್ದೆ ಕೆಲವೊಂದು ರಾಷ್ಟ್ರಗಳಿಗೆ ಎಲ್ಲ ಕಡೆ ಸಿದ್ಧಾರ್ಡ ಭಕ್ತರದ ಎಲ್ಲ ಕಡೆ ಜರ್ಮನ್ ಅದಾರ ಜಪಾನ್ದಾಗ ಅದಾರ ಅದಾರೆ ಪಾಕಿಸ್ತಾನದಾಗ ಅದಾರೆ ಇಲ್ಲೇ ಮಗಳಿಗೆ ಸಿದ್ಧಾರ್ಥ ನೆನಸವ್ರು ಅದಾರೆ ಸಿದ್ಧಾರ್ಡ್ ನೆನಸವ್ರು ಇಲ್ಲ ಅದಾರ ಇಲ್ಲ ಇಲ್ಲ ಅಂತ ಇಲ್ಲ ಯಾಕ ಸದ್ಗುರುನಾಥ ಕೃಪಾ ಇಂಥದ್ದು ನಿಮ್ಗೆ ಗೊತ್ತಿರ್ಬೇಕು ಈಗ ಸಿದ್ಧಾರ್ಡ್ ಹೊಟ್ಟವ್ರು ಚಳಕಾಪುರ ಅಂತ ಈಗ ಗೊತ್ತಿಲ್ಲ ಅವ್ರು ಯಾರಿಗೆ ಹೇಳಿಲ್ಲ ಚಳಕಾಪುರ ಒಂದಿಬ್ರು ಅವ್ರ ಸಂಬಂಧಿಕರು ಬಂದಿದ್ದ ಅವ್ರ ಇರ್ ಕಾಲಕ್ ಬಂದ್ರಂತ ಚಿದಾಡ್ ಕೇಳ್ತಿರಂತ ಯಾವ್ ಅವ್ರಂತ ಯಾರ ಬೇರೆ ಹೆಸರು ಹೇಳಿದ್ರು ಊಟಕ್ಕೆ ಹೋರಿ ಅಂತೇನು ಹೋದ್ರಿ ಅಡಿಗೆ ಮನೆ ಚಳಕಾಪುರದವ್ರು ಅಂದ್ರೆ ಮಾತಾಡ್ತಿಲ್ಲಂತ ಅವ್ರು ಒಟ್ಟ ಇಬ್ಬರ ಮುಖ ಆಮೇಲೆ ಸತ್ತಾರ ಈಗ ಮನೆ ಆಮೇಲೆ ಸತ್ತಾರ ಅವ್ರು ಹೇಳ್ತಿರೋದು ಅವ್ರು ಅವ್ರ ಮನೆಗೆಲ್ಲ ಗಿಡ್ ಗಿಡ್ಡೆ ಅಲ್ಲ ಇವ್ರು ಏ ಹೆಂಗ ಉದ್ದಿದ್ರು ಇಷ್ಟು ಉದ್ದಿದ್ರು ಅವ್ರ ಮನೆಗೆಲ್ಲ ಗಿಡ್ಡೆ ಅದಾವಿ ಚಿಟ್ಟೆ ಬಂದಿನಿ ಸಿದ್ಧಾರ್ ಎಷ್ಟು ದೊಡ್ಡ ಶರೀರ ಹೌದು ಆ ಚಳಕಾಪುರ ಏನಪ್ಪ ಅಂದಕ್ಕೆ ಸದ್ಗುರು ಸಿದ್ಧಾರ್ಡ್ ಸ್ವಾಮಿಗಳು ಹುಟ್ಟದ ಮೇಲೆ ಲೀಲಾ ಭೂಮಿ ಅದು ಹುಡುಗನ ಚರಿತ್ರೆ ಓದ್ತೀರಿ ಹುಡುಗ ಸತ್ತ ಬ್ರಾಹ್ಮಣ ಮತ್ತು ಭರವತ ಅಂದರು ಅವೆಲ್ಲ ಲೀಲಾ ಆದದ್ದು ಅವ್ರ ಜನ್ಮ ಭೂಮಿಯಲ್ಲಿ ಲೀಲಾ ಯಾರಿಗೂ ಗೊತ್ತಿಲ್ಲ ಎಷ್ಟು ಮಂದಿ ಸ್ವಾಮಿಗಳು ಆದ್ರೆ ಹೋದ್ರ ಕರೆ ಸಿದ್ಧಾರ್ಡ್ ಹೇಳಿಲ್ಲ ಯಾರೂ ಹೋಲಿಲ್ಲ ನಾನು ಸುಮ್ಮ ಕಾಶಾಗ ಹೋದ ಬಸವ ಕಲ್ಯಾಣಕ್ಕೆ ಒಂದು ಕಾರ್ಯಕ್ರಮ ಕರೆಸಿದಾಗ ಓದ್ತಿದ್ದೆ ಇನ್ನು ರಾತ್ರಿ ಮಗೊಂಡಿದ್ದೆ ಮಕೊಂಡ್ ಕಾಲಕ್ಕೆ ನನ್ನ ಸ್ವಪ್ನದ ಶ್ರೀಧಾರ್ ನಾವು ನಾವ್ ನೋಡಿಲ್ಲ ಏನು ಗೊತ್ತು ಇಲ್ಲ ನನಗೆ ಶ್ರೀಧಾರ್ ಸ್ವಪ್ನ ಬಂದ್ರು ನಾ ಹುಟ್ಟದೂರ ಹೋಗು ಹೋಗುವಂದ್ರು ನನ್ನ ಸಮಸ್ಯೆ ಬಂತ ಆ ಊರಿಗೆ ಬಂದದ್ದೇ ಆ ದೇಶಕ್ಕೆ ಅವ್ರ ಭಾಷಾನು ಚೆನ್ನಾಗಿಲ್ ನಿಮಗೆ ಕಡೆ ಹೋದ್ರ ಉರ್ದು ಹಿಂದಿ ಮರಾಠಿ ಎಲ್ಲ ಕೂಡ್ಸೇ ಮಾತಾಡ್ತಾರ ಅವ್ರು ಓದುತ್ತಿರಂಗಿರವ್ರು ಹಾ ಈ ಹಾದಿಗೆ ಹಣಾದಿ ಅಂತ ಹ್ಮ್ ಹಣಾದಿ ಅಂತ ಅವ್ರ ಮಾತೆ ಬ್ಯಾರೆ ಅಂತ ಗೊತ್ತಂಗಿಲ್ಲ ಅಲ್ಲಿ ಹೋಗ್ತಾ ಇಲ್ಲ ಹೋಗಿಲ್ ಸಿಗ್ತಾವ್ ಅಂದ್ರೆ ಎಲ್ಲಿ ಇರ್ಬೇಕಪ್ಪ ಚಳಕಾಪೂರು ಅಂತ ತಿಳ್ಕೊಂಡು ಅವ್ರ ಏನಪ್ಪ ಖಂಡ್ರಿ ಅವ್ರು ಎನ್ ಮೇಲೆ ಅವ್ರು ಅವ್ರ ಮಗ ಮಿನಿಸ್ಟರ್ ಅದಾರ ಅಲ್ಲಿ ಬಂದ ಕಾಕ್ ನಾನು ಕೇಳಿದೆ ಇಲ್ಲಿ ಚಳಕಾಪುರ ಅಂತ ಅದ ರೀ ಯಾವ್ದ್ ರೀ ಏ ಅದೇನ್ರಿ ಮಂಗೆ ಏನೋ ಅಂದ್ರೆ ಅಲ್ಲಿ ಮಂಗೆ ಭಾಳ ಅದಾವ್ರಿ ಹಣಪ ಬಾಳ ಪ್ರಸಿದ್ಧ ಹಣಮಪ್ಪ ಅಬಾದ್ ಹುಡ್ಕೊಂಡು ಬಾ ಹಿಡ್ಕೊಂಡು ಹಣಪ ಬರ್ತಾವ ಜಾತ್ರೆಗೆ ಅಲ್ಲಿ ಆಯ್ತು ಏ ರೀ ಮಂಗೆ ನನಗೆ ಮಂಗೆ ಅಂದ್ರೆ ಮಕ್ಕಳಿರೀ ನನಗೆ ಅಲ್ಲಿ ಹೋಗುದ ಅಂದ್ರೆ ಕರ್ಕೊಂಡು ಹೋದ ನನಗೆ ಅಲ್ಲೇ ಅಲ್ಲೇ ಹೋಗಿ ಆ ಕೆರೆಯಾಗ ಅವ್ರ ಕೊಂದು ಜೀವಂತ ಮಾಡಿದೆ ಕೆರೆ ಅಲ್ಲೇ ಅದெல்லாம் ನೋಡಿ ಬಂದು ಸಿದ್ದಾರಾಢ ಪಾಣನಚೇಕೊಂಡ ಅಲ್ಲಿ ಹೋಗಿ ಸಿದ್ದಾರಾಢ ಮಠ ಕಟ್ಟಿದಿರ ದೊಡ್ಡ ಆಶ್ರಮದ ಮಠ ಕಟ್ಟಿದಿರ ಅಲ್ಲಿ ಅದಕ್ಕೆ ಪುಣ್ಯ ಸ್ಮರ ಸದ್ಗುರುನಾಥ ಪರಮಾತ್ಮ ಯಾವಾಗಲೂ ಕೂಡ ಮೂರ್ಖರಿಗೆ ಗುರುಗಳಾಗಿ ಕಳಿಸೋದಿಲ್ಲ ಅದಕ್ಕೆ ಡೆಜಿನೆಂಟ್ 78% ಟು ಪ್ರಿಸ್ ದಿ ವರ್ಲ್ಡ್ ಆಸ್ ಅ ಪ್ರೊಫಿಟ್ ಗುರುಗಳನ್ನಾಗಿ ಪರಮಾತ್ಮ ಕಸಂಗಿಲ್ಲ ಸದ್ಗುರು ಸಿದ್ದಾರಾಢ ಸ್ವಾಮಿಗಳ ನೀವು ದೂರ ದೂರ ಬರ್ರಿ ಹೈದರಾಬಾದ್ ಬರ್ರಿ ಆಕಡೆ ಬರ್ರಿ ಏನು ಪುಣಾಕ್ ಹೋಗ್ರಿ ಬಾಂಬೆ ಹೋರಿ ಗುಜರಾತ್ಗೆ ಕೋರಿ ಎಲ್ಲೆಲ್ಲಿ ಸಿದ್ಧಾರ್ಡ್ ಅಧಾರ ಅನ್ನತಕ್ಕಂಥದ್ದು ನಿಮ್ಗೆ ಪರಿಚಯ ಗೊತ್ತಾಗ್ತದೆ ಈ ದೇಶದ ಮೂವತ್ತೊಂದು ರಾಜರು ಸಿದ್ಧಾರ್ಡ್ ಶಿಷ್ಯರು ಒಬ್ಬಲ್ಲ ಮೂವತ್ತೊಂದು ದೇಶದ ರಾಜರು ಸಿದ್ಧಾರ್ಡ್ ಶಿಷ್ಯರು ಏನು ದೇಶ ಈ ದೇಶ ಮುಗ್ ಅದ್ರ ಯಾಕಿಲ್ಲ ರಾಜರೇ ಮೂವತ್ತೊಂದ್ ದೇಶ ಅದೇ ಗೌಡ ಪೌಡ ಎಷ್ಟಿದ್ರು ಏನು ಸುದ್ದು ಸದ್ಗುರುನಾಥ ಏನಪ್ಪಾ ಅಂತ ಕೇಳಿದ್ರು ಹೇಳ್ತಾರೆ ನಮ್ಗೆ ಇವ್ರು ಹೇಳ್ತಾರೆ ಟ್ರಸ್ಟ್ ಇದ್ರು ಇಲ್ಲೇ ನಿಮ್ಗೇನಪ್ಪ ಅಂತ ಕೇಳಿದ್ರೆ ಅವ್ರು ಹೇಳ್ತೇವ್ರು ಮಳೆ ಬಂದು ಬಹಳ ಆಗಿನ ಕಾಲಕ್ಕೆ ಮಳೆ ಬಂದು ನಮ್ಮ ಮಡಗ ಟ್ರಸ್ಟ್ ಇದ್ರಲ್ಲಿ ಹುಲ್ಕೋಟೆ ಗೌಡ್ರು ಬರ್ತಿದ್ರು ಅವಾಗ ಟ್ರಸ್ಟ್ ಮೆಂಬರ್ ಇದ್ರು ಅವ್ರು ಹೇಳ್ತೀರವ್ ದಿರಾಪ್ ಗೌಡ್ರು ಅವ್ರು ಮಳೆ ಬಂದು ಹೊಲ ಬೆಳೆಕೆತಾ ಇರಲಿಲ್ಲ ನೂರಾರು ಎಕರೆ ಜಮೀನು ಇದ್ರು ಕೂಡ ಸಾರ್ದಾಗ ಸಾಯ್ಬೇಕವ್ ಸರ್ ಯಾ ಯಾ ಸಿದ್ಧಾರ್ ಏನ್ ಮಾಡ್ಬೇಕಪ್ಪಾ ಅಂತ ಕೇಳಿದ್ರ ಅಪ್ಪ ಅಂದ್ರಂತ ಏ ಮರ್ಸಂದ್ ಒಂದ್ ಮಟ್ಟಿಗೆ ಒಯ್ದ ಮಣ್ಣು ಒಯ್ದ ಹಾಕುವ ಸಲಾಕ ಹೋ ಅಂಗಿನಿಂದ ಬೆಳೆ ಕತ್ತದ ಗೌಡ್ರ ಆದ್ರು ಹಿಂದಕ್ಕೆಲ್ಲ ಗೌಡ್ರ ಸಾಲ ಯಾಕೆ ದುಡ್ಯವ್ರಲ್ಲ ಕೆ ಮಾಡೋರಲ್ಲ ಸಿದ್ಧಾರ್ಡ್ ಕೃಪಾ ಅಂದ್ರ ಅದ ನಿಮ್ಗೆ ಎಲ್ಲೆಲ್ಲಿ ಹೇಳ್ಬೇಕು ಓನಪ್ಪಾ ಅಂತ ಕೇಳಿದ್ರ ಈಗ ನಾವು ನಾಶಿಕದ್ ಕಟ್ಟಿದ್ದೇವಿ ಮಠ ಈಗ ಕಟ್ಟಿದ್ದೇವೆ ಅಂತ ಕಟ್ಟಿದೇವಿ ಮಹಾರಾಷ್ಟ್ರದಾಗ ಬಹಳ ಕಡೆ ಮಠ ಕಟ್ಟಿದ್ದೇವೆ ಗೋವಾದವ್ರು ಕಟ್ಟಿದೇವಿ ಗೋವಾದವ್ ಬಂದಾರು ಕಾಲ್ ಎಲ್ಲೇ ಹೋಗ್ತೀವಿ ಗೋವಾದಾಗ ಹತ್ತು ಹನ್ನೆರಡು ಬ್ರಾಂಚ್ ಅದಾವ್ ಹತ್ತು ಹನ್ನೆರಡು ಬ್ರಾಂಚ್ ಗೋವಾದಾಗ ಅದಾವ ಅವರು ಮರಾಠಿಗ ಮಾತಾಡ್ತಾರ ನಾವು ಕನ್ನಡದ ಮಾತಾಡ್ತಾರ ಕಾಯಿ ಅಂತ ಅವ್ರಂತಾರ ಏನಂತ ನಾವ್ ಅಂತ ಹೇಳಿ ಸಂಗ್ಯ ಗಾಯಿಪಾಯಿ ಹೆಂಗೆ ಹೆಂಗೆ ಸಮಸ್ಯೆ ಈಗೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಬನ್ನ ಮಿನಿಸ್ಟರ್ ಆದ್ರೆ ಹೋಗಿದ್ದೇವೆ ನಾವು ಬಹಳ ಎಲ್ಲ ಕಡೆ ಜನ ಅಂದರೆ ಅಲ್ಲಿ ತನಕ ಅಪ್ರೋಚ್ ಆಗ್ತಕ್ಕಂಥದ್ದು ನಮಗಿನ್ನೂ ಆಗಿಲ್ಲ ನಮ್ ಭಕ್ತರು ಆಗಿಲ್ಲ ಅದಕ್ಕೆ ನಾ ಮೇಲೆ ಮೇಲೆ ಹೇಳ್ತೀನಿ ಮಠ ಕಟ್ಟೋದು ದೊಡ್ಡ ಮಾತ ಅಲ್ಲ ಅದು ಕಟ್ಟುದು ಬೀಳ್ತದ ಎಂದಿಲ್ ನಾ ಬೀಳ್ತದ ಶಾಸ್ತ್ರ ಹೇಳ್ತದ ಅಂತ ಅದ ದೃಶ್ಯದ ಹಾಳಾಗ್ತದ ಹಾಳಾಗದ ಮಠ ಏನ್ ಕಟ್ಟಬೇಕು ಅಂದ್ರೆ ಎಲ್ಲ ಕುಂತ ನಿಮ್ ಎಲ್ಲರ ಮನಸ್ಸಿನೊಳಗೆ ಮಠ ಕಟ್ಬೇಕು ಸಿದ್ಧಾರ್ಡ್ ಭಕ್ತಿ ಹುಡ್ಸ್ಬೇಕು ಅದು ಅವ್ರ ಮತ್ತ ನಾವು ನೆಲಮನೆ ಅಂತೇವ ಯಾವ ಊರಿಗೆ ಹೋದೆ ಹೊಸ ನಾಲ್ಕು ಮಂದಿ ಸಿದ್ಧಾರ್ಡ್ ಮಾಡೋಕೆ ಜಯ ಅಂದ್ರೆ ನಮ್ಮ ದಕ್ಷಿಣ ಕೊಟ್ಟಾಗ್ತರಿ ಅಲ್ಲಿ ಯಾರು ಆಡಿದ್ರು ನಾವು ಹೋಗಿ ಉಪಯೋಗ ಏನಾದ್ರಿ ಸಿದ್ಧಾರ್ಡನ್ನ ನೆನೆಸವರು ಸಿದ್ಧಾರ್ಡ್ ಸ್ಮರಣ ಮಾಡೋರು ಅದಾರ ಈಗ ಅವರ ನೆನೆಸಿದ್ರೆ ಆಗುವುದಿಲ್ಲ ಅಂತಕ್ಕಂಥ ಮಾತೇ ಇಲ್ಲ ಸರ್ಕಾರ ತಪ್ಪಿತು ಸಿದ್ಧಾರ್ಡ ತಪ್ಪಂಗಿಲ್ಲ ಸರ್ಕಾರ ಹೇಳಿ ತಪ್ಪತ್ತವ ಗೊತ್ತಾದ ಮೇಲೆ ಸಿದ್ಧಾರ್ಡ ಯಾರಿಗೆ ವಚನ ಕೊಡ್ತಾನ ಯಾರಿಗೆ ಕೃಪಾ ಮಾಡ್ಯನ ಅವ್ರಿಗೆ ಎಂದೂ ಅವರ ಜೀವನದಲ್ಲಿ ಕೊರತೆ ಇಲ್ಲ ಅನ್ನೋದಕ್ಕ ನಾ ಅಂತೇನೆ ನಾನೇ ಸಾಕ್ಷಿ ಮಂತ್ರಿಗಳ ನಾನು ಬೀದರ್ಗೆ ಬಂದದ್ದು ಆ ದೇಶ ಗೊತ್ತಿಲ್ಲ ನನಗೆ ನನಗ ಶ್ರದ್ಧಾರ್ ಕೊಟ್ಟೇನಂತ ನಾ ನನಗೆ ಒಂದು ಗುಡ್ ನಮ್ಮ ಮಠಕ್ಕೆ ಗೊತ್ತ ನಮ್ಮ ಮಠಕ್ಕೆ ಗುಂಪ ಅಂತ ಗುಂಪ ಅಂದ್ರೆ ಗುಡ್ಸನ ಗುಡಿಸಲಕ್ಕೆ ಆ ಮಂದಿ ಗುಂಪ ಅಂತ ನನಗೆ ಒಂದ್ ಎಕರೆ ಎರಡು ಗುಂಟೆ ಅದ್ರ ನಾ ಗುಂಪದಾಗ ಇದು ಸೋರ್ತಿ ಅದು ಮಳಗಾರ ಬಂದ್ರೆ ಹೊಸ ಗುಂಪ ಹೊಸ ಗುಡಿಸಲ ರಾತ್ರಿ ಬರ್ತಾರೆ ನಾ ಪುಸ್ತಕ ಹಾಕೊಂಡು ನಾನು ಹೇಳ್ಕೊಂಡು ರಾತ್ರಿ ಕೂಡ ಹಾಕೊಂಡು ಬಿಟ್ಟು ಕೂಡ ಮಕ್ಕಳ ಊರ್ ಬಿಟ್ಟರೆ ನಾಕ್ ಕಿಲೋಮೀಟರ್ ದೂರ್ರಿ ಅಲ್ಲಿ ಯಾರು ಇಲ್ಲ ಅವಾಗ ನಾಲ್ಕು ಸಾವಿರ ರೂಪಾಯಿ ಒಂದು ಎಕರೆ ಜಮೀನು ರೀ ಒಂದು ಎಕರೆ ಜಮೀನ್ ಆಗ್ತದೆ ಈಗ ನಾವು ಮಾಡೋ ಸುತ್ತ ಒಂದು ಪ್ಲಾಟಕ್ಕೆ ಎರಡೂವರೆ ಕೋಟಿ ರೂಪಾಯಿ ಪ್ಲಾಟು ಫಾರ್ಟಿ ಬೈ ಸಿಕ್ಸ್ಟಿ ಎರಡೂವರೆ ಕೋಟಿ ರೂಪಾಯಿ ಪ್ಲಾಟ್ ಅದು ನಮ್ಮದು ನೂರ ಎಕರೆ ಜಮೀನು ಅದು ಯಾರು ಸಿದ್ಧಾರ್ಥ ನೆನಸದ್ರ ಏಮ ಕಡಿ ಮಾಡಂಗಿಲ್ಲ ರೀ ಸಿದ್ಧಾರ್ಡ್ ಅಂದ್ರೆ ಕಡಿಮೆ ಮಾಡಂಗಿಲ್ಲ ಇಷ್ಟೇ ನಮ್ಮ ಭಕ್ತಿ ಇರಬೇಕು ನಿರಪೇಕ್ಷ ಇರಬೇಕು ಏನಾದ್ರೂ ಬೇಡಿ ಮಾಡುವುದಲ್ಲ ಹಾ ಬೇಡಿ ಮಾಡುವುದಲ್ಲ ಅದು ಬಾಡಿಗೆ ಮನುಷ್ಯ ಇದ್ದಂಗೆ ಕೆಲಸ ಮಾಡ್ತಾ ಹೊತ್ಕೊಂಡು ಕೂಲಿ ನಾವು ಅವ್ನ ಬಾಡಿಗೆ ಮನುಷ್ಯ ಏನು ಬೇಡಲಾರದೆ ಮಾಡದ್ರಿ ಬೇಡದವ್ರಿಗೆ ಬೇಡ ಸಿಗ್ತದ ಬೇಡ್ಲಾರ್ದವ್ರಿಗೆ ಎಲ್ಲ ಸಿಗ್ತದ ಬೇಡ ಎಲ್ಲ ಸಿಗಿಸಿದವರು ಕೊಡ್ತಾನೆ ಅಂತ ಸದ್ಗುರು ಕೃಪಾದ ಅದ ಅಂಥದ್ಕೇನಪ್ಪ ಅಂತ ಕೇಳಿದ್ರ ನಮ್ಮ ಗದಿಗಿನವ್ರು ಮಾಡಕತ್ತಾರ ನನಗ ಆಶ್ಚರ್ಯ ಅನಿಸ್ತದ ಒಬ್ಬೊಬ್ರು ಅವ್ರ ಮನಸ್ಸಾಗ ಹೆಂಗೆ ದೇವ್ರು ಹುಡ್ತಾನೋ ಸಿದ್ಧಾರ್ಡ್ ಹುಡ್ತಾನೋ ಗೊತ್ತಿಲ್ಲ ಈಗ ಒಬ್ಬ ಟೈಟನ್ ಅವರಂತ ಬಂದ್ವಾನ ನಾಗಪುರ್ ನಾಗಪುರ ನಾರಾಧನ ಕಿತ್ತಿ ಕರ್ಸ ಕಾಮ್ ತೋದ್ ಅಂತ ಎಷ್ಟು ಕೋಟಿ ಕೆಲಸ ಮಾಡ್ರಿ ನಾನು ಯಾವ್ದಾದ್ರು ಕೋಟಿ ಮಹಾರಾಜನೇ ಕ್ರಾಯ್ಸೆ ಹೆಂಗ ನೋಡ್ರಿ ಹೇಳ್ತ ಅವ್ರ ಜೀವನ ಚರಿತ್ರೆ ಹೇಳಿದ್ರು ಜೀವನ ಚರಿತ್ರೆ ಹೇಳಿದ್ರಿ ಕೇಳಿದ್ರಿ ಸಿದ್ಧಾರ್ಡ್ ನೋಡ್ರಿ ನಿಮ್ಮ ಲಕ್ಷ್ಯ ಹೇಳ್ತೀನಿ ಸಿದ್ಧಾರ್ಡ್ ನಿಮ್ ಕಂಡ್ ಕೆಲಸ ತಗೋತ ನಿಮ್ ಯಾವ್ದೋ ಜನ್ಮ ಪುಣ್ಯ ಅದ ಅಂತ ಹೋಗಬೇಕಿಲ್ಲ ಅಂದ್ರೆ ಸಿಗುದೇರಿ ಕೆಲಸ ಹೋಗುತ್ತಾ ಅಂದ್ರೆ ಸಿಗುದೇವಿ ಏನೋ ನೀವು ಪುಣ್ಯ ಮಾಡಿದ್ರಿ ಏಮ ನೀವು ಭಾಗ್ಯದಂತೆ ಕೂಡ ಸಿದ್ಧಾರ್ಡ್ ನಿಮ್ ಮನಸ್ಸನ್ನ ಹೊಕ್ಕಾನ ಯಾಕ ಬಹಳ ಜನ ಏನಪ್ಪ ಅದಕ್ಕೆ ಏನಾರೇ ಏನಾರೆ ಬೇಕು ಏನಾರ ಮಾಡ್ಬೇಕು ಅಂತ ಮಾಡ್ತಾರ ಸ್ವಾಭಾವಿಕವಾಗಿ ಹೌದಲ್ರಿ ನೀವು ಲಾಟ್ರಿ ಹತ್ತು ರೂಪಾಯಿ ಹಚ್ತೀರಿ ಹೋಲೆ ಅಂತ ಬರ್ಲಿ ಅಂತ ಶಂಬರ್ ರೂಪಾಯಿ ಹಚ್ತೀರಿ ಒಂದು ನಾಲ್ಕು ಸಿಗಲಿ ಅಂತ ಇಲ್ಲ ಅಂದ್ರೆ ಅದಕ್ಕೆ ಹಚ್ತೀರಿ ನೀವು ಪುಗಟ್ಟೆ ಆಗೋ ಹತ್ತ ಸಿಗುತ್ತೆ ಅಂತ ಹಚ್ತೀರಿ ಪರಂತು ಹಾಗ ಮನುಷ್ಯನಿಗೆ ನಿರಪೇಕ್ಷ ಭಕ್ತಿಗೆ ಇರಬೇಕು ಅವ್ರ ಮ್ಯಾಲ ಪರಮಾತ್ಮ ಕರುಣ ಮಾಡ್ತಾನೆ ಬೇಡದವ್ರಿಗೆ ಬೇಡದ ಕೊಡ್ತಾನ ಬೇಡ್ಲಾರ್ದವ್ರಿಗೆ ಎಲ್ಲ ಕೊಡ್ತಾನ ಹೆಂಡತಿ ಬೇಡದವ್ರಿಗೆ ಹೆಂಡತಿ ಸಿಗತಾನ ಮಗ ಸಿಗಲಿ ಅಂತ ಹೆಂಗ ಮಾಡ್ತೀವಿ ಅಂದ್ರೆ ಸಮಸ್ಯೆ ಅದ ಮನುಷ್ಯ ದೇವರು ಭಕ್ತಿ ಬೇಡಿ ಮಾಡಬಾರದು ಬೇಡ ಏನಾರ ಭಕ್ತಿ ಮಾಡಿದ್ರ ಅಂತ ಕೇಳಿದ್ರ ಓ ಭಕ್ತ ನಹಿ ಯಾರ ಅವ ನೌಕರದಾನೆ ಚೆಂದಾಗ ಪಗಾರ ಮಾಡಿ ಭಕ್ತ ಮಾಡಿ ಕೇಳ್ತಾರಲ್ಲ ತೋ ನೌಕರ ಬೇಡಿ ಕೆಲಸ ಮಾಡಿದವ್ರಿಗೆ ಪಗಾರ ಕೊಡ್ತಾರ ಏನೋ ಬೇಡ ಮಗನಿಗೆ ಪುರ ಆಸ್ತಿನೇ ಅವನಿಗೆ ಬಂದಿಲ್ಲ ಠೊಕ್ಕ ಹೆಂಗದ ಏನೋ ಮಾಡಲ್ಲ ಮಗ ಮಗೇನ್ ಸಾಕು ಮಗ ಆಗ್ರಿ ಸಿದ್ಧಾರ್ಡ್ ನಿಮ್ಗೆ ನಿಮಗೆ ಎಲ್ಲ ನೌಕರಾಗಬೇಡ್ರಿ ನೌಕರ ಸಿಗ್ತಾವ ನೋಡಿ ಏನು ಸಿಗಂಗಿಲ್ಲ ಒಂದೇ ಬೆಳ ರೊಕ್ಕ ರೊಕ್ಕ ಸಿಗತದ ಹೆಣ್ ತಿಂಡ್ ಸಿಗತದ ಮಕ್ಳು ಸಿಗಿಲ್ಲ ಅಂದ್ರ ಏ ನೀ ಏನ್ ಬೇಡದ ಕೊಟ್ಟಿ ಮಕ್ಳಿಗೆ ಹೆಣಚಿ ಕೇಳಿದ ಹೆಂಡತಿ ಅಂತ ಅಂದ್ರೆ ಲಾಖ ರೂಪಾಯಿ ಕೊಡ್ತಾನ ಮ್ಯಾಲ ಕ್ಯಾನ್ಸರ್ ಕೊಡ್ತಾನ ತಗೋತೀರಿ ಅದಕ್ಕೆ ಸಿದ್ಧಾರ್ಡ್ ಬೇಡ ಬೇಡ್ರಿ ಯಪ್ಪಾ ನಿನ್ನ ಪಾದಕ್ಕೂ ಬಂದೀನಿ ಯಥೇಷ್ಟು ನಿನಗೆ ಹೆಂಡ ನನ್ನ ಕಲ್ಯಾಣ ಆಗ್ತದ ನಿನಗೆ ಬಿಟ್ಟೀನಿ ನಿನ ಪಾದಕ್ಕೆ ಬಂದು ಬಿಡೋದು ನನ್ ಕರ್ತವ್ಯ ನನ್ನ ಕಾಯ್ದು ನಿನ್ನ ಕರ್ತವ್ಯ ಅಂತ ಸದ್ಗುರು ಪಾದಕ್ಕೂ ಶರಣ ಅಂತೇನ ಅವರಿಗೆ ಏನು ಬೇಡ ಅದು ಬೇಡಿ ಮಾಡುವ ಭಕ್ತಿ ಅದು ಭಗವಂತನಿಗೆ ಸಲ್ಲದು ಅಂತಾರೆ ಶರಣರು ಬೇಡಿ ಮಾಡುವ ಭಕ್ತಿ ಸಲ್ಲದು ಅದು ಭಗವಂತನಿಗೆ ಸಲ್ಲದಲ್ಲ ಹ ನೀವೊಬ್ಬ ವ್ಯಾಪಾರಿ ಇವ್ರದೇ ಒಂದು ಮರ್ಜೆಂಟ್ ರೊಕ್ಕ ಹಾಕ್ತೀರಿ ಯಾಕೆ ಹತ್ತು ರೂಪಾಯಿ ಆಗ್ತೇ ಹನ್ನೆರಡು ಸಿಗಲಿ ಅಂತ ನನ್ನ ಕಡೆ ಹೋಗ್ಲಿ ಅಂತ ಹಾಕ್ತೇನೆ ಹಂಗೆ ನೀನು ಭಕ್ತಿ ಮಾಡೋದು ಏನು ಬೇಡಿ ಮಾಡಿದೆ ಅಂತ ಕೇಳಿದ್ರೆ ಅವ ಭಕ್ತ ಅಲ್ಲ ಅವಾರಿ ದಂಧಾಕೋರ್ ಅಂತ ಯಾರು ಏನು ಬೇಡಲಾರ್ದೆ ಮಾಡ್ತೀರಿ ಅವ್ರಿಗೆ ಎಲ್ಲಾನು ಕೊಡ್ತಾನೆ ಪರಮಾತ್ಮ ಎಲ್ಲಾನು ಕೊಡ್ತಾನೆ ಅದಕ್ಕೆ ಶರಣರು ನಿಮ್ಮ ಮನೆಯ ಮಗನೆಂದೇನು ಸಯ್ಯ ಕೂಡಲ್ಲ ಸಂಘ ಆಳಾನಂದ್ರತಾರೆ ಮಗನಿಗೆ ಎಲ್ಲ ಬೈಕ್ ಕುಡಿಯಾಕ ಸರಿ ಕುಡಿಯಲಕ್ಕ ನಾವು ಸತ್ತು ಬೋಳಿಕೆ ಒಂದು ಚಿಂದಿ ಅರಿವು ಅವನಿಗೆ ಮುಟ್ಟಲಿ ಕುಡುಕುನಿಗೆ ನೋಡಿ ಕುಡಿಯಲ್ ಕಡಿಮೆ ನಾನು ಏನಿದ್ರೆ ಅವನಿಗೆ ಮುಟ್ಟದ್ದು ಬರೀತಿರ್ಲಿಲ್ಲ ಹಾಗೆ ನೀವು ಸಿದ್ಧಾರ್ಡ ಭಕ್ತರಾಗಲಿ ಸಿದ್ಧಾರ್ಡ್ ಮಗ ಆಗಲಿ ಅಂದ್ರೆ ನಿಮ್ಗೆ ಎಲ್ಲಾನು ಕೊಡ್ತಾರ ಸಿದ್ಧಾರ್ಡ ಅಂತಹ ಭಕ್ತಿ ಏನಪ್ಪಾ ಅಂತ ಕೇಳಿದ್ರೆ ನಿಮಗೆ ಎಲ್ಲರಲ್ಲಿ ಶುದ್ಧ ಹಿಡ ಈ ಮಾರ್ಗ ವ್ಯಾಪಾರದ ಮಾರ್ಗ ಅಲ್ರಿ ಪುಣ್ಯಾತ್ಮರಿ ವ್ಯಾಪಾರ ಮಾರ್ಗ ಅಲ್ಲ ಇದು ಶರಣಾಗತಿ ಮಾರ್ಗ ಅದ ಇದು ನಮ್ಮ ಸರ್ವಸ್ವ ತನು ಮನ ಧನ ಅಂತ ಬಾಯಿಲೆ ಅಂತೀರಿ ಯಾವ್ದು ಕೊಟ್ಟಿರಿ ಏನ್ ತನು ಕೊಟ್ರೆ ಮನ ಕೊಟ್ರೆ ಧನ ಕೊಟ್ರೆ ಬರೇ ಬಾಯಿಲೆ ಅಂತೇಳಿ ಇಳಿ ಅಂದಂಗೆ ನೀವು ಸಮರ್ಪಣ ಮಾಡಿದ್ರಿ ಅಂತ ಕೇಳಿದ್ರೆ ಎಂದು ಕೂಡ ಬಾಲನ ಬಾಂಕ ಕರಿಸಕೆ ಜೋ ಜಗವೈರಿ ಹೋಯ್ ಸ್ವತಃ ಪರಮಾತ್ಮ ಅಂದಾನೆ ಯಾವ ಮನುಷ್ಯ ತನ್ನ ಸರ್ವ ಅರ್ಪಣೆ ಮಾಡ್ತಾನೋ ಅವನು ಕೂದಲು ನೋಡ್ ಡಂಕ್ ಆಗುಡಂಗ ಪರಮಾತ್ಮ ನಿಮ್ ಬೆನ್ನ ಹಿಂದೆ ಇರ್ತಾನೋ ಪರಮಾತ್ಮ ನಿಮ್ ಬೆನ್ನ ಹಿಂದೆ ಇರ್ತಾನೆ ಅದು ನಮ್ಮಲ್ಲಿ ಇಲ್ಲ ನಾವು ಬೇಡಿ ಮಾಡುವ ಭಕ್ತಿ ಅದು ಭಕ್ತಿ ಅಲ್ಲ ಅದು ವ್ಯಾಪಾರ ಅದ ಅದಕ್ಕೆ ಪುಣ್ಯಾತ್ಮರೇ ಅವರು ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನಂಬಿದಾರೆ ಕಷ್ಟ ಬಂದ ಕಾಲಕ್ಕೆ ಎಲ್ಲರೂ ಶಿಶಿ ಬರ್ತಾರೆ ಯಾಕೆ

ಮನುಷ್ಯನ ಜೀವನದಲ್ಲಿ ನೀವು ಅವನೇ ನಂಬ್ರಿ ಮತ್ತೇ ನಂಬಾಡಿ ರೊಕ್ಕ ರೂಪಾಯಿ ನಂಬಾಡಿ ಲಕ್ಷ್ಮಿ ಸ್ತೋಯ ತರಂಗ ಬಂದ ಚಪಲ ವಿದ್ಯುಚ್ಛಲಂ ಜೀವಿತಂ ಲಕ್ಷ್ಮಿ ಬಹಳ ಚಂಚಲ ಅದಾರ ನಾನು ನಿಮಗೆ ಕೇಳ್ತೀನಿ ನಿಮ್ ಹೊರಗೆ ಯಾರ ಒಂದು ಇಪ್ಪತ್ತೇಳಿ ಸಹಕಾರ ಅವ್ರಿ ಅದಾರೇನ್ರಿ ಹುಬ್ಬಳ್ಳಿ ಅದಾರೇನ್ರಿ ಯಾರ ಮನೆಯಾಗ ಇರಂಗಿಲ್ಲ ಲಕ್ಷ್ಮಿ ಕ್ಯಾಟ್ ಕೂಡ ಅದ್ ಯಾರ ಮನೆ ಬಹಳ ಏನಂಗಲ್ಲ ಒಂದ್ ತೆಲಿ ಎರಡು ತೆಲಿ ರಾಜರ್ ಮನೇನು ನಿಮ್ಮ ಪೋತರಾಜ್ ನಿಮ್ ಮನೆಗೆ ಏನು ಉಳಿದಿತ್ತಿ ರಾಜರ್ ಯಾವದವ ಯಾವೇ ಪೌತರಾಜ ಆಗ್ಯಾವ ಹೋಟೆಲ್ ಹಾ ಹೋಟೆಲ್ ಇಟ್ಟ ಕಂಬಸಿದ ಒಳಗೈತಾರ ನಿಮ್ ಮನೆಗೆ ಇರ್ತಾಳ ಖಿ ನಾರಾಯಣ ಹಿಡ್ರಿ ಲಕ್ಷ್ಮಿ ಇರ್ತಾಳ ನಾರಾಯಣ ಬೇಡ ಲಕ್ಷ್ಮಿ ಬೇಕಂದ್ರೆ ಬರ್ತಾಳ ನನ್ ತಿಂದ ನಾ ಹುಡುಗಿ ಕತೆ ಹೇಳ್ತಿರ್ತೇನೆ ದೊಡ್ಡ ಶ್ರೀಮಂತರ ಮನಿ ಹೆಣ್ಮಗು ದೊಡ್ಡ ಶ್ರೀಮಂತರು ಕೊಟ್ರಿ ಅವು ಕೊಡ್ತಾ ಕೊಡ್ರಿ ಹೆಣ್ಣು ಕೊಡುವಾಗ ಹೇಳ್ತಾರೆ ಎಷ್ಟು ಮಂದಿ ಅರ್ಥ ಆದ್ರೆ ಒಬ್ಬನೇ ಆ ಒಬ್ಬನೇ ಅಂತ ಕೊಡಕ್ಕೆ ಕೊಡಕೆ ನಬ್ರ ಮನೆಗೆ ಹೆಣ್ಣೆ ರೀ ನೀವು ಏನು ಹೇಳ್ಬೇಕು ಒಂಟಿಗೆ ಹೆಣ್ಣು ಕೊಡಬಾರ್ದು ಈಗೆಲ್ಲ ಒಬ್ ಇದ್ರೆ ಬಹಳ ಚಲೋ ಆ ಒಂದು ಹತ್ತು ಲಕ್ಷ ರೂಪಾಯಿ ದಕ್ಷಿಣ ಹತ್ತು ಸತ್ತರ ಇಪ್ಪತ್ತು ಲಕ್ಷ ಭಾರಿ ಅದ ರೀ ಅವ್ರ ಮನೆಗೆ ಎಲ್ಲರೂ ಸಾಯ್ಬೇಕು ಅವ್ರ ಬಂದೇ ಇರ್ಬೇಕು ಎಷ್ಟು ದಕ್ಷಿಣ ಆಯ್ತು ಅದ್ ದಕ್ಷಿಣ ಕೊಡ್ತಾರೆ ಅಲ್ರಿ ನೇಮ ಅಕಸ್ಮಾತ್ ಕೊಟ್ರು ತವ್ರ ಮನೆ ಒಬ್ಬಕ್ಕಿ ಇರಕಿ ಒಬ್ಬಕ್ಕ ಇದ್ಲು ಮನೆಗೆ ಬಂದ್ಲು ಹಬ್ಬಕ್ಕೆ ಬಂದ್ಲು ಹಬ್ಬಕ್ಕೆ ಬಂದ್ಲು ಅಂದ್ರ ಹಬ್ಬ ಕೂಡಲೇ ಎಪ್ಪ ಬರ್ಲಿ ಅಂತಾರೀ ಎಪ್ಪ ಬರ್ಲಿ ಏ ತಂಗಿ ಏನ್ ಕಂಬದ ನಿನಗ ನಮ್ ಮನೆಯಾಗ ಉಣಾಕ ತೆನ್ನಾಕ ಇರಕ್ಕೆ ಒಬ್ಬಕ್ಕಿ ನಿದ್ವಿ ಯಾಕೆ ಹಾಕಿ ಇರುತ್ತ ನಾಲ್ಕು ಜನ ಮತ್ತೊಂದು ನಾಲ್ಕು ಜನ ಉಳಿದ್ಲು ನಾಲ್ಕು ಜನ ಅದ್ಕೂಡ್ ಮತ್ತೆ ಏನಂತ ಬರ್ಲಿ ಏನ್ ಕಮ್ಮದ ನಿನಗೆ ಎಲ್ಲ ಅವನೇ ಇಲ್ಲ ಅವನೇ ಕರ್ಕೊಂಬರ್ರಿ ಮನೆಯ ಮಾಡ್ಕೊಂಡ ಎಲ್ಲಿ ಹೋಗ್ಲಿ ಎಲ್ಲಿ ಇರ್ತಾನೆ ಅಲ್ರಿ ಲಕ್ಷ್ಮಿ ಗಂಡ ಯಾರು ನಾರಾಯಣ ನೀವಂತ ನಾರಾಯಣ ಬೇಡ ಲಕ್ಷ್ಮಿ ಅಲ್ಲೇ ಇರ್ಲಿ ಅಂದ್ರೆ ಇರಂಗಿಲ್ಲ ಹೋಗ್ಲಿ ಎಪ್ಪ ಬರ್ಲಿ ಅಂತಾಳೆ ನಾರಾಯಣ ಕರ್ಕೊಂಡ್ ಬರ್ಲಿ ಯಾಕೆ ಅಂದೂ ಹೋಂಗಿಲ್ಲ ನೀವು ಇಲ್ಲೇ ನಿಮ್ಮ ಮನೆ ಕಾಯಿಟ್ಟ ಹಾಕ್ತಾಳೆ ಅಕ್ಕಿ ನೀವು ಹಿಂಗಿದ್ದೀರಿ ಸಿದ್ಧಾರ್ಡ ಬೇಡ ರೊಕ್ಕ ಬೇಕು ಅಂದ್ರಂಗಲಕ್ಕಿ ಅದಕ್ಕೆ ನಿಮಗೆ ಸಿದ್ಧಾರ್ಥ ಭಕ್ತಿ ಮಾಡಿದ್ರಿ ಅಂದ್ರೆ ಲಕ್ಷ್ಮಿ ಎಲ್ಲಿ ನೋಡುದ್ರಿ ಅಲ್ಲಿರ್ತಾಳು ಒಂದು ಶರಣರು ನೀವು ಪರಮಾತ್ಮರ ಭಕ್ತಿ ಮಾಡಿದ್ರಿ ಸಿದ್ಧಾರ್ಥ ಭಕ್ತಿ ಮಾಡಿದ್ರಿ ಅಂದ್ರೆ ಲಕ್ಷ್ಮಿ ನಿಮ್ ಮನೆಗ್ ಓಡಾಡ್ತಾಳ ನಿಮ್ ಮನ್ಯಾಗ ಇರ್ತಾಳೆ ಅದಕ್ಕೆ ಸದ್ಗುರುನಾಥ ಬ್ರಹ್ಮ ಸದ್ಗುರುನಾಥ ವಿಷ್ಣು ಸದ್ಗುರುನಾಥ ಏನಪ್ಪಾ ಅಂತ ಕೇಳಿದ್ರೆ ಶಿವ ಅಂತ ಹೇಳ್ತಾರಲ್ಲ ಅದು ನಿಮ್ ಮನಸ್ಸನ್ನ ಪಕ್ಕ ಹಿಡೀರಿ ಹಾಗೆ ಸದ್ಗುರುನಾಥನ ಹಿಡ್ದಾರ ತಿಳ್ಕೊಂಡು ಯಾರಿಗಿ ಇವ್ರ ಮೇಲೆ ಕೃಪಾ ಮಾಡ ಲಕ್ಷ್ಮಿ ಅವ್ರ ಲಕ್ಷ್ಮೀನ ಹತ್ತಿರ ಶುದ್ಧಾಡ್ ಹಿಡ್ಕೊಂಡ ಹೊಸಲಿದ್ರ ಬಡ್ಡಿ ತಾನೇ ಬರ್ತಾಳ್ರಿ ಹೊಸಲೇ ಬಿಟ್ಟರೆ ಬಡ್ಡಿ ಬರ್ತಾಳ ಅವ್ರ ಲಕ್ಷ್ಮಿ ಬಡ್ಡಿ ನೋಡಿಲ್ಲ ಅವರು ಹಿಡದಾರ ಮೂರ ಆಸಲ್ಲ ಸಿದ್ಧಾಡ್ ಹಿಡ್ಕೊಂಡ್ಮೇಲೆ ಲಕ್ಷ್ಮೀ ತಾನಾಗಿಯೇ ಬರ್ತಾಳುವಂತ ಶರಣ ಹೇಳಿದಂಗೆ ಅವ್ರಿಗೆ ಲಕ್ಷ್ಮಿ ಬಂದದ ಲಕ್ಷ್ಮಿ ಬಂದ್ರೆ ಕೀರ್ತಿ ಬರ್ತದೆ ಲಕ್ಷ್ಮಿ ಬಂದಳು ಅಂದ್ರೆ ಆನಂದ ಸಿಗ್ತದೆ ಲಕ್ಷ್ಮಿ ಬಂದಳು ಅಂತ ಎಲ್ಲಾರ ಕೃಪಾ ಜನರು ಎಲ್ಲಾರ ಕೃಪಾ ಮಾಡ್ತಾರೆ ಅದಕ್ಕೆ ಇವತ್ತು ಅವರು ಸಿದ್ಧಾರ್ಡು ನಾನು ಅವ್ರಿಗೆ ಅದೇ ಹೇಳ್ತೇನೆ ಶಾಸ್ತ್ರದಲ್ಲಿ ಎರಡು ತರ ಭಕ್ತಿ ಇರ್ತದೆ ಒಂದು ನಿಷ್ಕಾಮ ಒಂದು ಸಕಾಮ ಎರಡು ಭಕ್ತಿ ಇರ್ತಾರೆ ಸಕಾಮ ಮಾಡಿದ್ರೆ ಬೇಡದು ಕೊಡ್ತಾರೆ ಏನ್ ಮಾಡ್ ಅಷ್ಟೇ ಇಲ್ಲ ನಿಷ್ಕಾಮ ಮಾಡದವ್ರಿಗೆ ಎಲ್ಲಾನು ಕೊಡ್ತಾನೆ ನಿಷ್ಕಾಮ ಭಕ್ತಿ ಸಿದ್ಧಾರ್ಡ್ ಭಕ್ತಿ ಯಾಕೆ ಸಿದ್ಧಾರ್ ಸಲುವಾಗಿ ಮತ್ತ ಸಲುವಾಗಿ ಅಲ್ಲ ಹಿಂಗ ನಿಷ್ಕಾಮ ಭಕ್ತಿ ಮಾಡದ ಸದಾ ಸದ್ಗುರು ಕೃಪಾ ಮಾಡ್ತಾನೆ ಹೆಂಗ ಅರ್ಜುನನಿಗೆ ಕೃಷ್ಣ ಕೃಪಾ ಮಾಡದ ಹಂಗ ಸಿದ್ಧಾರ್ ಕೂಡ ಅವ್ರ ಮೇಲೆ ಸದಾ ಕೃಪಾ ಮಾಡಲಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ ಸದಾ ಅವ್ರಿಗೇನಪ್ಪ ಅಂದರೆ ಇಂಥ ಸದ್ಬುದ್ಧಿಯನ್ನು ದಯಪಾಲಿಸಿ ಅವ್ರಿಗೆ ಕೃಪಾ ಮಾಡಲಿ ಅಂತ ಅವ್ರ ಚರಣದಲ್ಲಿ ಪ್ರಾರ್ಥಿಸಿ ಎರಡು ಮಾತುಗಳನ್ನು ಮುಗಿಸ್ತೀವಿ